ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮುದ್ದಣ್ಣನವರ ವಚನ. ದೊಡ್ಡವೆರಡು ಕಂಬದ ಮಧ್ಯದಲ್ಲಿ ಚಿಕ್ಕವೆರಡು ಕಂಬ, ಇಂತಿ ನಾಲ್ವರ ಮಧ್ಯದ ಮನೆಗೆ ಅಸ್ಥಿಯಗಳು ನರದ ಕಟ್ಟು ಮಜ್ಜೆಯ ಸಾರ ಮಾಂಸದ ಗೋಡೆ ಚರ್ಮದ ಹೊದಿಕೆ ಶ್ರೋಣಿತದ ಸಾರದ ಕುಂಭದಿಂದಪ್ಪದೊಂದು ಚಿತ್ರದ ಮನೆನೋಡಯ್ಯ. ಆ ಮನೆಗೊಂಬತ್ತು ಬಾಗಿಲು ಈಡಾ ಪಿಂಗಳವೆಂಬ ಗಾಳಿಯ ಬಾದಳ ಮೃದು ಕಠಿಣವೆಂಬೆರಡು ಅಗುಳಿಯ ಭೇದ ಅಗುಳಿಯ ಭೇದ ನೋಡ. ಇತ್ತಲೆಯ ಮೇಲಿಪ್ಪ ಸುಷುಮ್ನನಾಳವ ಮುಚ್ಚಿ ದಿವಾರಾತ್ರಿಯೆಂಬ ಅರಹು ಮರಹಿನ ಉಭಯವ ಕದದಿತ್ತು ನೋಡ ನೋಡಯ್ಯ. ಮನೆ ನಷ್ಟವಾಗಿ ಹೋದೊಡೆಯೂ ಮನೆಯೊಡೆಯ ಮರಳಿ ಮತ್ತೊಂದು ಮನೆಗೆ ಒಪ್ಪದು ತಪ್ಪದು ನೋಡಯ್ಯ. ಇಂತಪ್ಪ ಮನೆಗೆನ್ನ ಮರಳಿ ಬಾರದಂತೆ ಮಾಡಯ್ಯ ಕಾಮ ಭೀಮ ಜೀವದೊಡೆಯ ನಿಮ್ಮ ಧರ್ಮ ನಿಮ್ಮ ಧರ್ಮ. ಆಧ್ಯಾತ್ಮಿಕ ಸೊಗಡಿರುವ ವಚನ ಸಾಹಿತ್ಯಕ್ಕೂ ಮತ್ತು ವೈಜ್ಞಾನಿಕ ವೈದ್ಯಕೀಯ ಶಾಸ್ತ್ರಕ್ಕೂ ಸಾಮ್ಯತೆ ಮತ್ತು ಅಂಗರಚನಾಶಾಸ್ತ್ರ ಶರಣ ಒಕ್ಕಲಿಗ ಮುದ್ದಣ್ಣನವರಿಗೆ ಗೊತ್ತಿತ್ತು ಎನ್ನುವುದನ್ನು ಈ ವಚನ ತಿಳಿಸುತ್ತದೆ. ದೇಹದ ಪ್ರತಿಯೊಂದು ಅಂಗಾಂಗವೂ ಕೂಡ ಲೌಕಿಕ ಅಂದರೆ ಕ್ರಿಯಾಶಕ್ತಿ ಮತ್ತು ಅಲೌಕಿಕ ಅಂದರೆ ಆಧ್ಯಾತ್ಮಿಕ ಶಕ್ತಿಯ ಪರಿಚಯವನ್ನು ನೀಡುತ್ತದೆ ಎನ್ನುವುದನ್ನು ಇಲ್ಲಿ ನಾವು ಕಾಣಬಹುದು. ದೇಹ ಮತ್ತು ಆತ್ಮ ಎನ್ನುವ ಎರಡು ದೊಡ್ಡ ಕಂಬಗಳ ಉಲ್ಲೇಖ ಮಾಡುತ್ತಾ, ಹಾಗೆಯೇ ಮುಂದಿನ ಜೀವನವನ್ನು ಮುಂದೆ ವರಿಸಲು ಶುಕ್ಲ ಮತ್ತು ವೀರ್ಯವೆಂಬ ಧಾತುಗಳನ್ನು ಎರಡು ಚಿಕ್ಕ ಕಂಬಗಳ ನಿರೂಪವನ್ನು ಕೊಡುತ್ತಾರೆ. ಆಧುನಿಕ ವೈದ್ಯವಿಜ್ಞಾನದಲ್ಲಿ ಇವುಗಳನ್ನು ಮುಖ್ಯ ಘಟಕಗಳೆಂದು ಗುರುತಿಸಲಾಗಿದೆ. ಇಂತಿ ನಾಲ್ವರ ಮಧ್ಯದ ಮನೆಗೆ ಅಸ್ಥಿಗಳು, ನರದ ಕಟ್ಟು, ಮಜ್ಜೆಯ ಸಾರು, ಮಾಂಸದ ಗೋಡೆ, ಚರ್ಮದ ಹೊದಿಕೆ ಈ ದೇಹವೆಂಬ ಮನೆಗೆ ಭಾರವನ್ನು ಭಾರವನ್ನು ಹೊರಲು ಭಾರವನ್ನು ಹೊರುವಂತೆ ಅಸ್ಥಿಗಳು ಇರುತ್ತವೆ. ರಕ್ತ ಸಂಚಾರ ಮಾಡಿ ಇಡೀ ದೇಹವನ್ನು ಚೈತನ್ಯಯುಕ್ತವಾಗಿ ಮತ್ತು ಸ್ವಸ್ಥವಾಗಿಡುವುದು ಈ ನರಗಳ ಮತ್ತು ರಕ್ತವಾಹಕಗಳು. ಸಪ್ತಧಾತುಗಳಾದ ರಸ, ರಕ್ತ, ಮಾಂಸ, ಮೇದಸ್ಸು, ಅಸ್ಥಿ ಮತ್ತು ಶುಕ್ಲವನ್ನು ಈ ದೇಹವೆಂಬ ಮಂಡಲವನ್ನು ಮಂಡಲವನ್ನು ಆವರಿಸಿವೆ. ದಿನನಿತ್ಯದ ಚಟುವಟಿಕೆಗಳಲ್ಲಿ ಪಾತ್ರವಹಿಸುವುದು ನವದ್ವಾರಗಳು. ಎರಡು ಕಣ್ಣು, ಎರಡು ಕಿವಿ, ಮೂಗು, ಬಾಯಿ, ಮೂತ್ರದ್ವಾರ, ಗುದದ್ವಾರ, ಗಂಟಲು. ಇದನ್ನು ಶರಣ ಮುದ್ದಣ್ಣನವರು ಆ ಮನೆಗೆ ಒಂಬತ್ತು ಬಾಗಿಲು ಎಂದು ತಿಳಿಸಿದ್ದಾರೆ. ದೇಹದಲ್ಲಿ ಪ್ರಾಣಶಕ್ತಿ ಸಂಚರಿಸುವ ಮಾರ್ಗಗಳು ಗುರುತಿಸಿದ್ದಾರೆ. ಈಡಾ ಮತ್ತು ಪಿಂಗಳಾ ನಾಡಿಗಳು ಶಿವ ಹಾಗೂ ಶಕ್ತಿಯನ್ನು ಪ್ರತಿನಿಧಿಸುತ್ತವೆ. ಈಡಾ ಮತ್ತು ಪಿಂಗಳಾ ನಾಡಿಗಳ ನಡುವೆ ಸಮತೋಲನವನ್ನು ತಂದರೆ ಬದುಕಿನಲ್ಲಿ ನಮ್ಮ ನಡೆ ನುಡಿಗಳು ಉತ್ತಮವಾಗಿ ಶರಣನಾಗುವ ಮಾರ್ಗ ಸುಲಭ. ಆದರೆ ಇಡಾ ಮತ್ತು ಪಿಂಗಳಗಳನ್ನು ಸಮತೋಲನೆಯನ್ನು ಕಾಯ್ದುಕೊಂಡು ಹೋಗುವುದರಲ್ಲಿಯೇ ಬದುಕು ಸವೆದು ಹೋಗಬಹುದು. ಮಾನವ ಶರೀರದ ಅತ್ಯಂತ ಮಹತ್ವದ ಅಂಶ ಸುಷುಮ್ನ ನಾಡಿಯು ಯಾವಾಗ ಅಂತರಂಗದಲ್ಲಿ ಪ್ರವೇಶವಾಗುತ್ತದೆಯೋ ಆವಾಗ ಬದುಕು ನಿಜವಾಗಿಯೂ ಪ್ರಾರಂಭವಾಗುತ್ತದೆ. ಇಷ್ಟೆಲ್ಲ ಆದ ಮೇಲೆ ಪುನರ್ಜನ್ಮ ಬೇಡ ಅಂತ ನಿರಾಕರಿಸಿದ್ದಾರೆ.